Yes.
ನ್ಯೂಸ್ ಅಲರ್ಟ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಅಕ್ರಮವಾಗಿ ಮಾರಾಟ ಮಾಡೋದಕ್ಕೆ ಸಂಗ್ರಹಿಸಿ ಇಟ್ಟಿದ್ದಂಥ ನಲವತ್ತ ಮೂರು ಲಕ್ಷದ ಗಾಂಜಾವನ್ನ ಬೀದರ್ ಪೊಲೀಸರು ಜಪ್ತಿ ಮಾಡಿದ್ದಾರೆ. ಬೀದರ್ನ ಆಶ್ರಾ ಕಾಲೋನಿ ಹತ್ತಿರ ಕಾರ್ನಲ್ಲಿ ಬಂದು ಮಹಿಳೆಯೋರ್ವಳಿಗೆ ಗಾಂಜಾ ಪ್ಯಾಕೆಟ್ಗಳನ್ನು ನೀಡುವ ವೇಳೆ ಪೊಲೀಸರು ದಾಳಿಯನ್ನ ನಡೆಸಿದ್ದಾರೆ. ಪೊಲೀಸರ ದಾಳಿ ಅರಿತಂತಹ ಖದೀಮರು ನಲವತ್ಮೂರು ಕೆಜಿಯಷ್ಟು ಗಾಂಜಾ ಪ್ಯಾಕೆಟ್ಗಳನ್ನು ಅಲ್ಲೇ ಬಿಸಾಡಿ ಬೀದರ್ ಗೂನಳ್ಳಿ ಮಾರ್ಗವಾಗಿ ಪರಾರಿಯಾಗಿದ್ದಾರೆ. ಬಳಿಕ ಮಹಿಳೆಯನ್ನ ವಿಚಾರಣೆ ಮಾಡಿದಾಗ ಆರೋಪಿತರು ಮಧ್ಯಪ್ರದೇಶದ ಕಾರ್ನಲ್ಲಿ ತಂದು ಕೊಡ್ತಾ ಇದ್ರು ಅನ್ನುವಂಥ ಮಾಹಿತಿಯನ್ನ ಕೊಟ್ಟಿದ್ದಾಳೆ. ಮಹಿಳೆಯನ್ನ ವಶಕ್ಕೆ ಪಡೆದಂತಹ ಗಾಂಧಿಗಂಜ್ ಠಾಣೆಯ ಪೊಲೀಸರು ವಿಚಾರಣೆಯನ್ನ ಮುಂದುವರೆಸಿದ್ದು, ಗಾಂಜಾ ಬಿಸಾಡಿ ಪರಾರಿಯಾದವರು ರೇವ್, ಕಿರು ಹಾಗೆ ರಾಹುಲ್ ಅಂತ ಹೇಳಿದ್ದಾಳೆ. ಕಾರಿನಲ್ಲಿ ತೆರಳಿದ ಆರೋಪಿತರ ಪತ್ತೆಗೆ ಬೀದರ್ ಪೊಲೀಸರು ಬಲೆ ಬೀಸಿದ್ದಾರೆ. ಕುಂದಗೋಳ ಶಾಸಕ ಎಂಆರ್ ಪಾಟೀಲ್ ಅವರ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆಯನ್ನ ಸಲ್ಲಿಸಿ ಚಾಲನೆಯನ್ನ ಕೊಟ್ಟಿರುವಂಥದ್ದು. ಸಿಎಸ್ಆರ್ ಮತ್ತು ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನದ ಅಡಿಯಲ್ಲಿ ರಾಯನಾಳ, ಕಲಗನಮಡ್ಡಿ, ಪರಸಾಪುರ ಗ್ರಾಮಗಳಲ್ಲಿ ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಶಾಸಕರಾದ ಎಂಆರ್ ಪಾಟೀಲ್ ಅವರು, ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ನನ್ನ ಹೊಣೆಯಾಗಿದೆ. ಕಳೆದ ಹಲವು ದಿನಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿರೋದ್ರಿಂದಾಗಿ ಸರ್ಕಾರದ ಗಮನವನ್ನ ಸೆಳೆಯಲಾಗಿದೆ. ಕೂಡಲೇ ಸರ್ಕಾರ ಸ್ಪಂದಿಸಿ ಹಾನಿಯಾಗಿರುವಂತಹ ಬೆಳೆ ಹಾಗೆ ರಸ್ತೆ ಸುಧಾರಣೆ ವಿಶೇಷ ಅನುದಾನ ಬಿಡುಗಡೆ ಮಾಡಿದರೆ ಸಹಾಯ ಆಗುತ್ತೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ದೇವರ ಗುಡಿಹಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಖಾತುನಬಿ, ಲಾಡಸಾಬ, ರಾಯನಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ರುದ್ರಪ್ಪ ಮೇಟಿ, ಸರ್ವ ಸದಸ್ಯರು, ಗ್ರಾಮದ ಹಿರಿಯರು, ಪಕ್ಷದ ಪದಾಧಿಕಾರಿಗಳು ಉಪಸ್ಥಿತರಾಗಿದ್ದರು.
ಕುಡುತಿನಿ ಭೂ ಸಂತ್ರಸ್ತರಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸುಮಾರು ಮೂರು ವರ್ಷಗಳಿಂದ ಹೋರಾಟವನ್ನ ಮಾಡಿದರೂ ಕೂಡ ಸರ್ಕಾರ ಕಿವಿಗೊಡಲಿಲ್ಲ. ಕೈಗಾರಿಕೆ ಬಂದರೆ ಉದ್ಯೋಗ ಸಿಗುತ್ತೆ ಅನ್ನುವಂಥ ಭರವಸೆ ಇತ್ತು. ಈ ಕಾರಣಕ್ಕಾಗಿ ಜಮೀನನ್ನ ಉದ್ಯಮಿದಾರರಿಗೆ ಮಾರಾಟವನ್ನ ಮಾಡಿದ್ದೇವೆ. ಆದರೆ ಇಂದಿನ ಪರಿಸ್ಥಿತಿಯೇ ಬೇರೆ ಆಗಿದೆ ಅಂತ ಹೇಳಿ ಭೂ ಸಂತ್ರಸ್ತರು ತಮ್ಮ ಅಳಲನ್ನ ತೋಡಿಕೊಂಡ್ರು. ವ್ಯವಸಾಯ ಮಾಡೋದಕ್ಕೆ ಭೂಮಿಯೂ ಇಲ್ಲ, ಉದ್ಯೋಗವೂ ಇಲ್ಲ, ಯಾವ ಕಾರ್ಖಾನೆಯೂ ಬರಲಿಲ್ಲ ಅಂತ ಹೇಳಿ ಬೇಸತ್ತಂತಹ ಭೂ ಸಂತ್ರಸ್ತರು ಸುಮಾರು ಮೂರು ವರ್ಷಗಳಿಂದ ನಿರಂತರ ಹೋರಾಟವನ್ನ ಮಾಡ್ತಿದ್ದಾರೆ. ಆದರೂ ಕೂಡ ಭೂಮಿ ಕೊಂಡಂತಹ ಉದ್ಯಮಿದಾರರು ಹಾಗೆ ಜನಪ್ರತಿನಿಧಿಗಳು ಕ್ಯಾರೆ ಅಂತಿಲ್ಲ ಅಂತ ಹೇಳಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರದ ಗಮನ ಸೆಳೆಯೋದಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿಯಲ್ಲಿ ಪ್ರತಿಭಟನೆ ಮಾಡಿ ಮನವಿಯನ್ನು ಸಲ್ಲಿಸಲಾಯಿತು.
ಸನ್ನಿವೇಶಗಳು ಹೆಂಗಿದಾವೆ ಅನ್ನೋದು ಅವ್ರ ನಂಬಿಕೆನ ಅವ್ರಿಗೆ ಗೊತ್ತಿದೆ ಅಂತ ಹೇಳ್ತಾ ಹದಿನೈದು ಹದಿನೇಳನೇ ತಾರೀಕು ನಡೀತಕ್ಕಂಥ ಪರಿಶೀಲನಾ ಸಭೆನ ಕೂಡಲೇ ರದ್ದುಪಡಿಸಬೇಕು. ಅದು ಏನು ಮಿತ್ತಲ್ ಕೈಗಾರಿಕೆಗೆ ಅಂತ ಹೇಳಿ ನೋಟಿಫಿಕೇಶನ್ ಕರೆದು ರಾಜ್ಯ ಸರ್ಕಾರ ಮತ್ತು ರಾಜ್ಯಪಾಲರ ಆದೇಶದ ಮೇರೆಗೆ ಒಂದೇ ನೋಟಿಫಿಕೇಶನ್ ಆಗಿರೋ ಕಾರಣ ಅದನ್ನ ಕೂಡಲೇ ಅದನ್ನ ಮಾನದಂಡವಾಗಿ ದಯವಿಟ್ಟು ಕೂಡಲೇ ರದ್ದು ಮಾಡಿ ಸಣ್ಣ ಸಣ್ಣ ಕೈಗಾರಿಕೆ ಏನಾದರೂ ಮಾಡೋದಿದ್ರೆ ಭೂ ಸಂತ್ರಸ್ತರ ಹೋರಾಟ ಸಮಿತಿ ಮುಖಂಡರನ್ನ ಮತ್ತು ರೈತರನ್ನ ಪರಿಗಣಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಏನಾದರೂ ಮಾತುಕತೆ ಮೂಲಕ ಕೆಡಿಬಿ ಜೊತೆಗೆ ಮಾತುಕತೆ ಮೂಲಕ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಸಭೆಗಳನ್ನು ಕರಿಬೇಕಂತ ಹೇಳ್ತಾ ಮಾನ್ಯ ಜಿಲ್ಲಾಡಳಿತಕ್ಕೆ ಮಾನ್ಯ ಸರ್ಕಾರಕ್ಕೆ ಗಮನಕ್ಕೆ ತರ್ತಾ ಇದೀವಿ. ಈಗ ಮಾತಾಡ್ತೀವಿ. ಈಗ ಈ ವಿಚಾರವಾಗಿ ಮಾನ್ಯ ಜಿಲ್ಲಾಧಿಕಾರಿ ಅವರು ತಮ್ಮ ಅಭಿಪ್ರಾಯ ಮನಸ್ಸು ಮಾಡ್ತಾರೆ.
ಸರ್, ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ. ಈಗಾಗಲೇ ಮುಖ್ಯಮಂತ್ರಿಗಳಿಗೂ ಮಾತುಕತೆ ಆಗಿದೆ. ಜಿಲ್ಲಾಧಿಕಾರಿ ನಾಲ್ಕು ಸಲ ಸಭೆ ಮಾಡಿದ್ದಾರೆ. ಆದರೂ ಕೂಡ ಇವತ್ತಿಗೂ ಕೂಡ ಯಾವುದೇ ಪ್ರತಿಫಲ ಸಿಕ್ಕಿಲ್ಲ. ಸಾವಿರದ ನಾಲ್ಕು ಹೆಚ್ಚಕ್ಕೂ ದಿನಗಳಿಂದ ನಾವು ಧರಣಿ ಮಾಡ್ತಾ ಇದ್ದೀವಿ. ಯಾರು ಶಾಸಕರು, ಸಚಿವರು, ಮುಖ್ಯಮಂತ್ರಿಗಳು ಕೂಡ ಅದನ್ನು ಇನ್ನೂ ಕೂಡ ಪರಿಹಾರ ಆಗಿಲ್ಲ. ನಾನು ಕೂಡ ಒಬ್ಬ ಅವತ್ತಿನ ಸಂದರ್ಭದಲ್ಲಿ ಕೋರ್ಟ್ ಒಂದು ತೀರ್ಪು ಕೊಡುತ್ತೆ ಮಿತ್ತಲ್ ವಿರುದ್ಧ. ನಾನು ಅದ್ರಾಗ ನಾಲ್ಕು ಕೇಸ್ನಲ್ಲಿ ಅವತ್ತು ತೀರ್ಪು ಕೊಟ್ಟು ಅದನ್ನು ಒಡೆದಾಕಿ ಭೂ ಬೆಲೆ ಸರಿ ಇಲ್ಲ ಅಂತೇಳಿ ಕೋರ್ಟ್ ತೀರ್ಪು ಕೊಟ್ಟ ನಂತರ ಇವತ್ತು ಕೋರ್ಟ್ನಲ್ಲಿ ನಡೀತಾ ಇದೆ. ಈ ನಡೆಯುವಂತ ಸಂದರ್ಭದಲ್ಲಿ ಕೂಡ ನಾಳೆ ಕೆ ಡಿ ನಾಳೆ ಮತ್ತೆ ಹಾಲಿನ ಸಭೆ ಕರಿತೀರಂತಂದ್ರೆ ನಾವು ದಯವಿಟ್ಟು ಜಿಲ್ಲಾಧಿಕಾರಿಗಳು ನಮ್ಮ ಹೊಸದಾಗಿ ಬಂದ್ರೆ ನಾವು ಸಂಪೂರ್ಣವಾಗಿ ರೈತ ಸಂಘದ ಪರವಾಗಿ ಸ್ವಾಗತ ಮಾಡ್ತೀವಿ. ನಾಳೆ ನಡೀತಕ್ಕಂಥ ಸಭೆಯನ್ನ ನೀವು ಕೂಡಲೇ ರದ್ದುಪಡಿಸಬೇಕು ಅಂತ ಹೇಳಿ ಮನವಿ ಮಾಡ್ತೇವೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಮುಂದೆ ಇದು ಇದೆ. ಹಂಗಾಗಿ ನೀವು ಸುಪ್ರೀಂ ಕೋರ್ಟು ಲೋಯರ್ ಕೋರ್ಟ್ ಇದು ತೀರ್ಪಾಗಿರುವುದರಿಂದ ನಾವು ಜಿಲ್ಲಾಧಿಕಾರಿಗಳಲ್ಲಿ ಕೂಡಲೇ ಮುಖ್ಯಮಂತ್ರಿಗಳ ಜೊತೆಗೆ ಮಾತುಕತೆ ಮಾಡಕ್ಕೆ ಆ ಹಿಂದೆಲ್ಲ ಅವರು ಹೇಳಿದ್ರು, ಎಂ ಪಿಗಳು ಹೇಳಿದ್ರು, ಶಾಸಕರು ಹೇಳಿದ್ರು, ಇಲ್ಲಿ ಕೂಡ ಅದು ಹುಸಿ ಭರವಸೆ ಆಗಿದೆ. ತಾವು ಹೊಸ ಜಿಲ್ಲಾಧಿಕಾರಿ ಬಂದಿದ್ದೀರಿ, ತಾವು ದಯವಿಟ್ಟು ಕೋರ್ಟ್ ಸುಪ್ರೀಂ ಕೋರ್ಟು ಮತ್ತು ಲೋಯರ್ ಕೋರ್ಟ್ ಅಲ್ಲಿ ಆಗಿರ್ತಕ್ಕಂಥ ತೀರ್ಪನ್ನ ಇವತ್ತು ಗೌರವಿಸಿ ಕೆ ಡಿ ಬಿ ಕರೆದಿರ್ತಕ್ಕಂಥ ಸಭೆಯನ್ನ ಕೂಡಲೇ ರದ್ದುಪಡಿಸಬೇಕು, ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಒಂದು ಸಭೆ ಕರಿಬೇಕು ಅಂತೇಳಿ ತಮ್ಮಲ್ಲಿ ಹೊಸ ಜಿಲ್ಲಾಧಿಕಾರಿ ಮನವಿ ಮಾಡ್ತಾರೆ.
ಆಗೋದಿಲ್ಲ. ಅದರಿಂದ ನಂದೊಂದು ಮನವಿ, ಯಾವತ್ತೂ ಸದಾ ಸಿದ್ಧ ಜೊತೆ ಮಾತಾಡ್ತೀನಿ. ಎಲ್ಲ ಪ್ರತಿ ಸ್ಟೆಪ್ಪಲ್ಲೂ ಕೂಡ ನೀವು ಬನ್ನಿ, ಪ್ರತಿ ಸ್ಟೆಪ್ಪಲ್ಲೂ ಕೂಡ ನಾನು ಮಾತಾಡ್ತೀನಿ, ಕೂಡ ನಾನು ಮಾತಾಡ್ತೀನಿ, ಹೇಳಿ ಕೂಡ ನಾನು ಮಾತಾಡ್ತೀನಿ. ಓಕೆ, ಅದಕ್ಕೆ ನಾನು ಓಪನ್ ಇದ್ದೀನಿ. ಆದರೆ ನಾವೇನು ನಾಡಿದ್ದು ಮಾಡಕ್ಕೆ ಹೊರಟಿದ್ದೀವಿ ಅದು ಪರಿಹಾರಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ, ಯಾವುದೂ ಅಲ್ಲ. Because ಒಂದು ಅದು ಮ್ಯಾಂಡೇಟರಿ ಇದೆ, ಈಗ ಆದೇಶ ಬಂದಿದೆ, ಇದನ್ನು ಮಾಡಬೇಕು ಅಂತ. ಒಬ್ಬ ಜಿಲ್ಲಾಧಿಕಾರಿಯಾಗಿ ನಾನು ನಿಮ್ಮ ಹತ್ರ ಬಂದು ನೀವೇನು ಹೇಳ್ತೀರಾ ಪರಿಸರದ ಬಗ್ಗೆ ಹೇಳಿ, ನೀವು ಹೀಗೆ ಹೇಳಿ ಅಂತ ನಾನು ನಿಮ್ಗೆ ಒತ್ತಾಯ ಮಾಡ್ತಾ ಇಲ್ಲಲ್ಲ, ನಾನು ತಗೊಳ್ತೀನಿ. ಏನು ಹೇಳ್ತೀರಾ, ನಾನು ನಿಮ್ಮ ಒಂದು ರೂಪದಲ್ಲಿ ಬರ್ತೀನಿ. ನೀವೇನು ಹೇಳ್ತೀರಾ ಅದನ್ನೇ ನಾನು, ಯಾವುದು ಏನು ಹೇಳ್ತೀರಾ ಅದನ್ನೇ ರೆಕಾರ್ಡ್ ಮಾಡ್ತೀನಿ, ಅದನ್ನೇ ನಾನು ಕಳಿಸ್ತೀನಿ.
ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಚಿಲ್ಲೂರು, ಬಡ್ನಿ, ಗೋನಾಳ, ಚೌಡಾಳ ಗ್ರಾಮಗಳಲ್ಲಿ ಶಾಸಕರು ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಿದರು. ಮೂರು ಪಾಯಿಂಟ್ ಐದು ಕೋಟಿ ಅಧಿಕ ಅನುದಾನದಲ್ಲಿ ಗೋನಾಳ ಗ್ರಾಮದಲ್ಲಿ ಹೈಮಾಸ್ ವಿದ್ಯುತ್ ಕಂಬ ಹಾಗೆ ಸಭಾಭವನ, ಚೌಡಾಳ ಗ್ರಾಮದಲ್ಲಿ ಪಶು ಆಸ್ಪತ್ರೆ, ಭೂಮಿ ಪೂಜೆ, ಅಂಗನವಾಡಿ ನೂತನ ಕಟ್ಟಡ ಉದ್ಘಾಟನೆಯನ್ನ ಮಾಡಲಾಯಿತು. ಇನ್ನು ಚಿಲ್ಲೂರು ಬಡ್ನಿ ಗ್ರಾಮದಲ್ಲಿ ನೂತನ ಅಂಗನವಾಡಿ ಕಟ್ಟಡ ಉದ್ಘಾಟನೆ, ಸಿಸಿ ಗಟಾರ್ ಹಾಗೆ ಸಭಾಭವನಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಲಾಯಿತು.
ಗ್ರಾಮಕ್ಕೂ ಬಂದಿದ್ರು. ಈ ತಾಲೂಕಿನ ಹಳ್ಳಿ ಹಳ್ಳಿ ನೋಡ್ಯಾರ. ಹೇಳ್ತಿದ್ರು ಅವರು, ಏನಪ್ಪಾ ಶಿಗ್ಗಾಂವ್ ಬಹಳ ಅಭಿವೃದ್ಧಿ ಅಂತ ತಿಳ್ಕೊಂಡಿದ್ದಿ, ಏನ್ ಮಾರ್ಯ ಅಂತ ಹೇಳ್ತಿದ್ರು ಅವರು. ಸರ್ ಇದ ಪರಿಸ್ಥಿತಿ ಐತೆ ಅಂತ ಹೇಳ್ತಿದ್ದೆ. ನನ್ಗೊಂದು ಖುಷಿ ಏನಾಗ್ಬಿಟ್ಟೈತೆ ಅಂತ ಹೇಳಿದ್ರೆ, ನಾ ಯಾರ ಕಡೆ ಗ್ರ್ಯಾಂಡ್ ಕೇಳಕ್ ಹೋದಾಗ ನಮ್ಗೆ ಯಾರು ಒಲ್ಲೆ ನೋಡ್, ಯಾಕಂದ್ರೆ ಅವ್ರ ನೋಡ್ ಹೋಗ್ಬಿಟ್ಟಾರ. ರೋಡು ಅವರ ನೋಡ್ಯಾರ, ಗಟ್ರು ಅವರ ನೋಡ್ಯಾರ, ಎಲ್ಲಾ ಮನೆಗಳು ನೋಡ್ಯಾರ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ನೂರ ಐವತ್ತು ಶಾಲೆಯ ರೂಮ್ಗಳು ಬೇಕಾಗ್ಯಾವ. ಎಷ್ಟು ಬಿ ಅವ್ರು ಇಲ್ಲೇ ಅದಾರ. ಎರಡು ನೂರ ಐವತ್ತು ಶಾಲೆಯ ರೂಮ್ಗಳು ಸೋರಾಕತ್ತಾವು. ಅದಕ್ಕೆ ಮೊನ್ನೆ ನಾವು ರೂಮ್ ತಂದೀವಿ. ತಮ್ಮ ಗ್ರಾಮಕ್ಕೂ ಕೂಡ ಇವತ್ತು ಹದಿನೆಂಟು ಲಕ್ಷ ರೂಪಾಯಿದಲ್ಲಿ ಒಂದು ರೂಮ್ ಸ್ಯಾಂಕ್ಷನ್ ಮಾಡಿ ಇವತ್ತು ನಾವು ಗುದ್ಲಿ ಪೂಜೆ ಮಾಡಿರುವಂತ ಕೆಲಸ ಮಾಡಿದೇವೆ ಅನ್ನೋಂಥ ಮಾತನ್ನ ನಾನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ನಾನು ನಿಮ್ಮ ಮನೆಯ ಮಗ. ನಾನು ನೀವು ಯಾವುದೇ ಅರ್ಜಿ ಕೊಡ್ರಿ, ಪ್ರಾಮಾಣಿಕವಾಗಿ ಸರ್ಕಾರದಿಂದ ತರ್ಲಿಕ್ಕೆ ನನ್ನ ಕೈಲಿಂದ ಏನ್ ಸಾಧ್ಯ ಐತೆ ಅದನ್ನ ಮಾಡ್ತೀನಿ. ಇವತ್ತು ಮೊನ್ನೆ ನಾವು ಗ್ಯಾರಂಟಿ ಸಮಾವೇಶ ಮಾಡಿದ್ವಿ, ತಾಯಂದ್ರಲ್ಲಿ ಅದರ. ನಮ್ಮ ತಾಲೂಕಿಗೆ ಎರಡು ವರ್ಷದಲ್ಲಿ ಐದು ನೂರ ಐವತ್ತು ಕೋಟಿ ರೂಪಾಯಿ ದುಡ್ಡು ಸೀದಾ ತಾಯಂದ್ರ ಅಕೌಂಟ್ ಹೋಗಿತಿ. ಒಂದೊಂದು ಪಂಚಾಯತಿ ತಿಂಗಳ ಒಂದೊಂದು ಕೋಟಿ ಬರ. ಇವತ್ತು ಒಂದೊಂದು ಪಂಚಾಯತಿ ತಿಂಗಳಕ್ಕೆ ಒಂದು ಕೋಟಿ ರೂಪಾಯಿ ಬರ. ಇಪ್ಪತ್ತೈದು ಕಂತ್ ಸುಮಾರು ನಾವು ಇಪ್ಪತ್ ಇಪ್ಪತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ಮೂರು ಕಂತನ್ನು ಹಾಕಿರುವಂತ ಕೆಲಸ ಮಾಡೀವಿ. ಇನ್ನು ಒಂದೇನ್ ಎರಡು ಕಂತು ಮುಗ್ದವು. ದಸರಾಕರ ದೀಪಾವಳಿಗೆ ಅದನ್ನು ಕೂಡ ಹಾಕುವಂತ ಕೆಲಸ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ದರಿಂದ ಇವತ್ತು ಚಿಲ್ಲುಬಡ್ನಿ ಗ್ರಾಮ, ಇಲ್ಲಿ ಒಳಗಿನ ರಸ್ತೆಗಳು ಯಾವುದು ಸರಿ ಇಲ್ಲ ನನ್ಗೆ ಗೊತ್ತಿದೆ. ಈಗ ಸುಮಾರು ಮೂರು ಕೋಟಿ ಹದಿನೆಂಟು ಎಷ್ಟು ಐವತ್ತು ಮೂರು ಕೋಟಿ ನಲವತ್ನಾಲ್ಕು ಲಕ್ಷ ಬರೀ ಎಂಟತ್ತು ತಿಂಗಳದಾಗ ಹಾಕಿನಿ. ಇನ್ನೂ ನಂದು ಮೂರು ವರ್ಷ ಅವಧಿ ಐತಿ. ಎಷ್ಟು ನೀವು ಕೊಟ್ಟಂತ ಅವಧಿ ಮೂರು ವರ್ಷ ಐತಿ, ಇನ್ನೂ ಮೂರು ವರ್ಷದಲ್ಲಿ ಇನ್ನೂ ಹತ್ತಾರು ಕೋಟಿ ರೂಪಾಯಿ ಹಾಕಿ ತಮ್ಮ ಗ್ರಾಮಕ್ಕೆ ಏನ್ ಬೇಕು ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಕೊಡಿಸುವ ಮುಖಾಂತರ ನಿಮ್ಮೆಲ್ಲರ ಕೊಟ್ಟಂತ ನನ್ಗೇನು ಅಧಿಕಾರ ಕೊಟ್ಟಿರಿ, ನಿಮ್ಮೆಲ್ಲ ಋಣವನ್ನು ತೀರಿಸ್ತೇನೆ ಅನ್ನಂತ ಮಾತಲ್ಲಿ ಸಂದರ್ಭದಲ್ಲಿ ಹೇಳಿ, ಯಾವ್ಯಾವ ದೇವಸ್ಥಾನಕ್ಕೆ ದುಡ್ಡು ಕೊಟ್ಟಿವಿ, ಮುಂದೆ ಕಡಿಮೆ ಬಿದ್ರೆ ಮತ್ತೊಂದ್ ಸ್ವಲ್ಪ ಹಾಕಿ ಎಲ್ಲಾ ದೇವಸ್ಥಾನಗಳನ್ನು ಆದಷ್ಟು ಗುದ್ಲಿ ಪೂಜೆ ಮಾಡಿವಿ. ಒಂದು ವರ್ಷ ಒಪ್ಪತ್ತಿನಲ್ಲಿ ನಾವು ಉದ್ಘಾಟನೆ ಮಾಡಿ ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂತ ಕೆಲಸ ನಾವು ಮಾಡ್ತೇವೆ ಅನ್ನೋ ಈ ಸಂದರ್ಭದಲ್ಲಿ ಬಹಳ ಅಭಿಮಾನದಿಂದ ಹೇಳಿಕೆ ಬಯಸ್ತೇನೆ.
ನಮ್ಮ ಶಾಸಕರು ಚಿಲ್ಲೂರು ಬಡ್ನಿ ಗ್ರಾಮದೊಳಗೆ ಒಂದು ಮತ್ತು ಚೌಡಾಳ್ ಗ್ರಾಮದೊಳಗೆ ಒಂದು, ಎರಡು ಅಂಗನವಾಡಿ ಕೇಂದ್ರಗಳನ್ನು ಉದ್ಘಾಟನೆ ಮಾಡಿದ್ದಾರೆ. ಹಾಗೂ ಸಿ ಎಂ ವಿಶೇಷ ಅನುದಾನ ನಮ್ಗೆ ಭಾಳಷ್ಟು ಸಮುದಾಯ ಭವನ, ಇಲ್ಲಿ ಚಿಲ್ಲೂರು ಬಡ್ನಿ ಒಳಗೆ ಬೀರಲಿಂಗೇಶ್ವರ ಸಮುದಾಯ ಭವನ, ಗಾಳೆಮ್ಮ ದೇವಿ ಸಮುದಾಯ ಭವನ, ಬಿ ಆರ್ ಅಂಬೇಡ್ಕರ್ ಸಮುದಾಯ ಭವನ, ಒಂದಕ್ಕೆ ಹತ್ತು ಲಕ್ಷ ಹತ್ತು ಲಕ್ಷ ಬಿ ಆರ್ ಅಂಬೇಡ್ಕರ್ ಸಮ ಒಟ್ಟಾರೆ ಕಾಮಗಾರಿಗೆ ಅನುದಾನ ಹೇಳ್ಬೇಕಂದ್ರೆ ನಮ್ಮ ಪ್ರೌಢಶಾಲೆಗೆ ಹದಿನೆಂಟು ಲಕ್ಷ ರೂಪಾಯಿದಾಗ ಇನ್ನೂ ಒಂದು ಹೇಳಿ ನಿಮ್ಗೆ, ಪ್ರೌಢಶಾಲೆಗೆ ಹದಿನೆಂಟು ಲಕ್ಷ ರೂಪಾಯಿದೊಳಗೆ ಒಂದು ಕೊಠಡಿಯನ್ನು ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ದಾರೆ. ನಮ್ಮ ನಾಲ್ಕು ಗ್ರಾಮಗಳಿಗೆ ಇದುವರೆಗೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ರೊಳಗೆ ಟೋಟಲ್ ಆಗಿ ಮೂರು ಕೋಟಿ ನಲವತ್ನಾಲ್ಕು ಲಕ್ಷ ಅನುದಾನವನ್ನು ಕೊಟ್ಟಿದ್ದಾರೆ. ಇಷ್ಟು ಹೇಳ್ಬೋದು ಸರ್. ನಮ್ಮದು ಒಂದು ಹಳ್ಳಿಗೆ ಚಿಲ್ಲೂರು ಬಡ್ನಿ ಒಂದು ಹಳ್ಳಿಗೆ ಒಂದು ಕೋಟಿ ಐದು ಲಕ್ಷ, ಗೋನಾಗೆ ಎಂಬತ್ತೆರಡು ಲಕ್ಷ, ಶಿಲ್ಲೂರಿಗೆ ಎಪ್ಪತ್ತೇಳು ಲಕ್ಷ, ಆಮೇಲೆ ಚೌಡಾಳಿಗೆ ತೊಂಬತ್ತೊಂದು ಲಕ್ಷ, ಈ ಈ ರೀತಿ ಮೂರು ಕೋಟಿ ನಲವತ್ನಾಲ್ಕು ಲಕ್ಷ ರೂಪಾಯಿ ನಮ್ಗೆ ಅನುದಾನ ಈಗಾಗಲೇ ಕೊಟ್ಟಿದ್ದಾರೆ.
ಎರಡು ದಿನಗಳ ಹಿಂದಷ್ಟೇ ಸುರಿದ ಭಾರೀ ಮಳೆಯಿಂದ ಜಲಾವೃತ ಆಗಿದ್ದ ಹುಲಸೂರು ಪಟ್ಟಣದ ಹಾನಿ ಪ್ರದೇಶಕ್ಕೆ ಮಾಜಿ ಎಂಎಲ್ಸಿ ವಿಜಯ್ ಸಿಂಗ್ ಅವರು ಭೇಟಿ ಕೊಟ್ಟರು. ಈ ಸಂದರ್ಭದಲ್ಲಿ ಅವೈಜ್ಞಾನಿಕ ಹಾಗೆ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದ ಗುತ್ತಿಗೆದಾರರ ಬಿಲ್ ಪಾವತಿಯನ್ನ ಮಾಡಬೇಡಿ, ಚರಂಡಿ ಮತ್ತು ರಸ್ತೆ ವ್ಯವಸ್ಥೆ ಸರಿಪಡಿಸದೇ ಇದ್ದಲ್ಲಿ ಸಂಬಂಧಪಟ್ಟ ಗುತ್ತಿಗೆದಾರರ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಮಾಜಿ ಎಂಎಲ್ಸಿ ವಿಜಯ್ ಸಿಂಗ್ ಅವರು ಸೂಚನೆ ಕೊಟ್ಟಿದ್ದಾರೆ.
ಇಲ್ಲ, ಟೆಕ್ನಿಕಲ್ ಟೆಕ್ನಿಕಲ್ ಇದ್ರೆ ಕೆಲಸನೇ ಮಾಡಬೇಡಿ ಅಂತ ಹೇಳಿ ಎಲ್ಲರಿಗೂ. ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೆ ಮಾಡ್ಲೇಬಾರ್ದು. ತಗೊಳ್ಳೋ ಟೆಕ್ನಿಕಲ್ ಇಲ್ವಾ? ಮತ್ತೆ ಒಳ್ಳೆ ಕತೆ ಆಯ್ತಲ್ಲ ನಿಮ್ದು. ಒಳ್ಳೆ ಕತೆ. ನಾಳೆ ಆಗಿಲ್ಲ ಅಂದ್ರೆ ನಿನ್ ಬರ್ತದೆ ನೋಡಪ್ಪ. ನೀನು ನಾನು ಹೇಳಿದ್ದೀನಿ, ಮಾಡಬೇಡ. ಇದು ಸಿ ಡಿ ವರ್ಕ್ ನೀವೇ ಮಾಡಿದ್ರ ಇಲ್ಲಿ? ಇಲ್ಲ, ಏನ್ ಹೇಳೋದು, ಅಲ್ಲಿ ಫುಲ್ ಸ್ಟಕ್ ಆಗಿ ಇದಾಗಿದೆ. ಸ್ವಲ್ಪ ಬಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಬೇಕಿದೆ, ಕೆಲಸ ಇದೆ. ಇಲ್ಲ ಇಲ್ಲ, ಇರ್ಬೋದು ಅದು. ಆ ತರ ಇದ್ದಿದ್ರೆ ಮಾಡ್ಲೇಬಾರ್ದಿತ್ತು.
ಪುಟ್ಟ ಕಂದಮ್ಮನನ್ನ ಮಲತಾಯಿಯಿಂದ ದಾರುಣ ಅಂತ್ಯ ಆಗಿರುವಂಥ ಅವಮಾನವೀಯ ಘಟನೆ ಬೀದರ್ನಲ್ಲಿ ನಡೆದಿರುವಂಥದ್ದು. ಮೂರನೇ ಮಹಡಿಯಿಂದ ಏಳು ವರ್ಷದ ಪುಟ್ಟ ಮಗುವನ್ನ ನೂಕಿ ಕೊಲೆ ಮಾಡಿದಾಳ ಅನ್ನುವಂಥ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಮಲತಾಯಿ ರಾಧಾ ಎಂಬಾಕೆಯನ್ನ ಪೊಲೀಸರು ಅರೆಸ್ಟ್ ಮಾಡಿ ತನಿಖೆಯನ್ನ ಕೈಗೊಂಡಿದ್ದಾರೆ. ಬೀದರ್ ನಗರದ ಆದರ್ಶ ಕಾಲೋನಿಯಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ನಡೆದ ಘಟನೆ ಇದೀಗ ತಡವಾಗಿ ಬೆಳಕಿಗೆ ಬಂದಿರುವಂಥದ್ದು. ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಶಾನವಿ ಸಾವನ್ನಪ್ಪಿದಾಗ ಕುಟುಂಬಸ್ಥರು ಆಯಾ ತಪ್ಪಿ ಬಿದ್ದು ಮಗಳು ಸಾವನ್ನಪ್ಪಿದ್ದಾಳೆ ಅಂತ ಅಂದುಕೊಂಡಿದ್ದರು. ಮೃತ ಬಾಲಕಿ ತಂದೆ ಸಿದ್ಧಾಂತ್ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಆಕಸ್ಮಿಕ ಸಾವು ಅಂತ ಹೇಳಿ ಗಾಂಧಿಗಂಜ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಆದರೆ ಪಕ್ಕದ ಮನೆಯಲ್ಲಿ ಅಳವಡಿಸಿದ ಸಿಸಿ ಕ್ಯಾಮೆರಾದಲ್ಲಿ ಬಾಲಕಿ ಜೊತೆ ಟೆರೆಸ್ ಮೇಲೆ ಸಂಶಯಾಸ್ಪದ ರೀತಿಯಲ್ಲಿ ಮಲತಾಯಿ ರಾಧಾ ಓಡಾಡುವಂತಹ ದೃಶ್ಯ ಸೆರೆಯಾಗಿದ್ದು, ಪಕ್ಕದ ಮನೆಯ ಮಾಲೀಕ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಮೃತ ಬಾಲಕಿಯ ತಂದೆ ಸಿದ್ಧಾಂತ ವಾಟ್ಸಪ್ಗೆ ಸಿಸಿಟಿವಿ ದೃಶ್ಯವನ್ನ ಕಳಿಸಿದ್ದಾರೆ. ಪಕ್ಕದ ಮನೆಯವರು ಸಿಸಿಟಿವಿ ದೃಶ್ಯ ಕಳುಹಿಸಿದ ಬಳಿಕ ಮಲತಾಯಿ ಕೃತ್ಯ ಬೆಳಕಿಗೆ ಬಂದಿದೆ. ಮೃತ ಬಾಲಕಿ ಅಜ್ಜಿ ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ರಾಧಾ ವಿರುದ್ಧ ದೂರನ್ನ ಕೊಟ್ಟಿದ್ದಾರೆ. ಮೃತ ಶಾನವಿ ತಾಯಿ ಕಾಯಿಲೆಗೆ ತುತ್ತಾಗಿ ಕಳೆದ ಆರು ವರ್ಷಗಳ ಹಿಂದೆ ಸಾವನ್ನಪ್ಪಿದ್ರು. ಬಳಿಕ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಧಾ ಜೊತೆ ಸಿದ್ಧಾಂತ್ ಎರಡನೇ ವಿವಾಹ ಆಗಿದ್ರು. ಸಿದ್ಧಾಂತ್ ಹಾಗೂ ರಾಧಾಗೆ ಎರಡು ಅವಳಿ ಮಕ್ಕಳಾಗಿದೆ. ದೂರು ದಾಖಲಿಸಿಕೊಂಡ ಗಾಂಧಿಗಂಜ್ ಪೊಲೀಸರು ರಾಧಾಳನ್ನ ವಶಕ್ಕೆ ಪಡೆದು ತನಿಖೆಯನ್ನ ಕೈಗೊಂಡಿದ್ದಾರೆ. ನಾವೆಲ್ಲ ಹಿಂದಿ ಭಾಷೆ ಕಲಿಯುವ ಮೂಲಕ ರಾಷ್ಟ್ರ ನಿರ್ಮಾಣ ಕಾರ್ಯದಲ್ಲಿ ಕೊಡುಗೆಯನ್ನ ಕೊಡಬಹುದು ಅಂತ ಹೇಳಿ ಮೇಯರ್ ಜ್ಯೋತಿ ಪಾಟೀಲ್ ಅವರು ಹೇಳಿದರು. ವಿಶ್ವ ಹಿಂದಿ ದಿವಸದ ಅಂಗವಾಗಿ ಧಾರವಾಡ ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ ಕರ್ನಾಟಕ ಧಾರವಾಡ ಪ್ರಾಂತದಲ್ಲಿ ವಿಶ್ವ ಹಿಂದಿ ದಿವಸ ಆಚರಣೆ ಮಾಡಲಾಯಿತು. ಮಹಾನಗರ ಪಾಲಿಕೆ ಮೇಯರ್ ಜ್ಯೋತಿ ಪಾಟೀಲ್ ಹಾಗೆ ಮಾಜಿ ಮಹಾಪೌರರು ಸಭಾನಾಯಕರ ಈರೇಶರಾದಂತ ಈರೇಶ್ ಅಂಚಟಗೇರಿ ಹಾಗೆ ಗಣ್ಯಮಾನ್ಯರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಚಾಲನೆ ಕೊಟ್ಟಿದ್ದಾರೆ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.
ನ್ಯೂಸ್ ಅಲರ್ಟ್ ನಿಮಗಾಗಿ.